ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ಕಾರ್ಡ್ ರೀಡಿಂಗ್ ನಾನು ಏನು ಮಾಡ್ತೀನಿ ಅಂದರೆ ಟ್ಯಾರೋ ರೀಡಿಂಗ್, ಲವ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಆ, ಪ್ರೀತಿಯ ವಿಚಾರವಾಗಿ ಏನು ಬದಲಾವಣೆಗಳು ಬರುತ್ತೆ, ಮುಂದಿನ ಮೂರು ತಿಂಗಳು ನಿಮ್ಮ ಪ್ರೀತಿಯ ಲೈಫ್ ಹೇಗಿರುತ್ತೆ, how your love life looks like. So ಈ ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ, ಇದು ಅಥವಾ ಇದು. ನಿಮಗೆ ಯಾವುದು ಕನೆಕ್ಟ್ ಅನಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ಇದು ಜನರಲ್ ಲವ್ ರೀಡಿಂಗ್ ಆಗಿರುತ್ತೆ. ಯಾರು ಸಿಂಗಲ್ ಆಗಿದ್ದೀರಾ ಅವ್ರಿಗೂ ಇದು ಅನ್ವಯ ಆಗುತ್ತೆ, ಹಾಗೂ ಯಾರು ರಿಲೇಶನ್ಶಿಪ್ನಲ್ಲಿದ್ದೀರಾ ಅವ್ರಿಗೂ ಕೂಡ ರೀಡಿಂಗ್ನ ಮಾಡ್ತಾ ಇದ್ದೀನಿ. Okay, I hope you have selected. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಾ ಇದ್ದೀನಿ. ಯಾರು ಈ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿದ್ದಾರೆ, ಮುಂದಿನ ಮೂರು ತಿಂಗಳು ಹೇಗಿರುತ್ತೆ, ನಿಮ್ಮ ಪ್ರೀತಿಯ ವಿಚಾರವಾಗಿ ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು, ಹಾಗೂ ಒಂದಷ್ಟು ಮೆಸೇಜಸ್ನ ಕೂಡ ನಾನು ನಿಮಗೆ ರೀಡಿಂಗ್ನಲ್ಲಿ ಹೇಳ್ತೀನಿ. ರೊಮ್ಯಾನ್ಸ್ ಏಂಜಲ್ ಮೆಸೇಜಸ್ನ ನಾನು ಪಿಕ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. So here you go, three of cups ಬರ್ತಾ ಇದೆ, ಹಾಗೂ ten of swords, ten of wands ಬರ್ತಾ ಇದೆ, ಸಾರಿ ಟೆನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. The high priestess, nine of cups, ten of wands. Ten ten ಬಂದಿರೋದ್ರಿಂದ ಒಂದಷ್ಟು ಕಷ್ಟಗಳಿರುತ್ತೆ ನಿಮ್ಮ ಲವ್ ಲೈಫ್ನಲ್ಲಿ, ಪ್ರಾಬ್ಲಮ್ಸ್ ಬರುತ್ತೆ, ಹುಷಾರಾಗೇ ಇರಬೇಕು. You have known each other before, past life connection ಬರ್ತಾ ಇರೋದ್ರಿಂದ ನೀವು ನಿಮ್ಮ ಪಾರ್ಟ್ನರ್ ಕನೆಕ್ಟ್ ಆಗ್ತಿರಲ್ಲ, ಪ್ರೆಸೆಂಟ್ ಪಾರ್ಟ್ನರೇ ಆಗಿರ್ಬೋದು ಅಥವಾ ಇದು ಸಿಂಗಲ್ ಆಗಿರೋರ್ಗೂ ಅನ್ವಯ ಆಗುತ್ತೆ, ಅಥವಾ ರಿಲೇಷನ್ಶಿಪ್ನಲ್ಲಿ ಇರೋರ್ಗೂ ನೋಡೋಕೆ ಹೋದಾಗ ನಿಮ್ಮ ಪಾರ್ಟ್ನರ್ ಜೊತೆಗೆ ನಿಮ್ಮ ಪಾಸ್ಟ್ ಲೈಫ್ ಕೂಡ ಕನೆಕ್ಟ್ ಆಗಿದೆ ಅಂತ ಈ ಒಂದು ಕಾರ್ಡ್ ನಿಮಗೆ ಒಂದು ಸುಳಿವು ಕೊಡ್ತಾ ಇದೆ. Okay, you have known each other before ಅಂತ. ರೀಟ್ರೀಟ್ ಬರ್ತಾ ಇದೆ. It's time to disconnect from the world. So ಇಲ್ಲಿ ಒಂದು ಏನು ಯೋಚನೆ ಮಾಡಬೇಕಾಗತ್ತೆ ಅಂದರೆ, ನೀವು ಇಬ್ಬರು, ನೀವು ನಿಮ್ಮ ಪಾರ್ಟ್ನರ್ ತುಂಬಾ ಟೈಮ್, ಕ್ವಾಲಿಟಿ ಟೈಮ್ ಕೊಡ್ತಾ ಇಲ್ಲ, ತೀರಾ ಸ್ಟ್ರೆಸ್ನ ಅನುಭವಿಸ್ತಿದ್ದೀರಾ. ಸೊ ಇಬ್ಬರು ಬ್ರೇಕ್ ತಗೋಬೇಕು, ಎಲ್ಲಾದರೂ ಆಚೆ ಹೋಗಬೇಕು ಅಂತ ಈ ಕಾರ್ಡ್ ಒಂದು ರಿಮೈಂಡರ್ ಕೊಡ್ತಾ ಇದೆ ಅಂತ ಹೇಳ್ಬೋದು. ಅದಾದ ನಂತರ very soon clearly decide what you want so that it comes to you now. So ಈ ಒಂದು ಕಾರ್ಡ್ ಸಿಂಗಲ್ಸ್ ಅವ್ರಿಗೆ ಅನ್ವಯ ಆಗುತ್ತೆ, ಯಾರು ಸಿಂಗಲ್ ಆಗಿದ್ದಾರೆ ಅವ್ರಿಗೆ ಅನ್ವಯ ಆಗುತ್ತೆ. ನಿಮ್ಗೆ ಏನು ಬೇಕು, ನಿಮ್ಗೆ ಎಂಥ ಪಾರ್ಟ್ನರ್ ಬೇಕು, ಯಾವ ಥರ ವ್ಯಕ್ತಿತ್ವ ಉಳ್ಳವರು ಬೇಕು ಅನ್ನುವಂಥದ್ದನ್ನ ನೀವು ಡಿಸೈಡ್ ಮಾಡಬೇಕು, ಅದು ಮುಖ್ಯವಾಗುತ್ತೆ. ಇಲ್ಲಾಂದರೆ ಅನ್ವಾಂಟೆಡ್ ಪೀಪಲ್ನ ಎಂಟರ್ಟೈನ್ ಮಾಡ್ತೀರಾ, ಬೇಜಾರಾಗ್ತೀರಾ, ಡಿಸಪಾಯಿಂಟ್ ಆಗ್ತೀರಾ. ಆ ಥರದ್ದು ಒಂದು ಪ್ರೋಸೆಸ್ ಬೇಡ. ನೀವು ನಿಮ್ಮ ಲೈಫ್ನಲ್ಲಿ ಒಬ್ಬ ವ್ಯಕ್ತಿಯನ್ನು ಖಂಡಿತವಾಗ್ಲೂ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಆದರೆ ಅದಕ್ಕೆ ಮುಂಚೆ ನಿಮಗೆ ಒಂದು ಕ್ಲಾರಿಟಿ ಇರಬೇಕು, ಎಂಥ ಒಬ್ಬ ವ್ಯಕ್ತಿ ನಿಮ್ಮ ಲೈಫ್ನಲ್ಲಿ ಬರಬೇಕು ಆ್ಯಸ್ ಅ ಪಾರ್ಟ್ನರ್ ಅಂತ ನೀವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಒಳ್ಳೇದು ಅಂತ ಈ ಕಾರ್ಡ್ ಪೈಲ್ ನಿಮಗೆ ಹೇಳ್ತಾ ಇದೆ. ಸೊ ತ್ರೀ ಆಫ್ ಕಪ್ಸ್ ಬಂದಿರೋದ್ರಿಂದ ಇಲ್ಲಿ ಏನು ಹೇಳ್ ಇಲ್ಲೇನು ನಾನು ನೋಡ್ತಾ ಇದ್ದೀನಿ ಅಂದರೆ ಎವ್ರಿಥಿಂಗ್ is fine. Specially ನಿಮ್ಮ ಎನರ್ಜಿ ಆಗಿರ್ಬೋದು, ಒಂದು ಖುಷಿಯ ಸಂಕೇತ ಅಂತ ಹೇಳ್ತೀನಿ. ಓಕೆ, ಪ್ರೆಸೆಂಟ್ ಚೆನ್ನಾಗಿದೆ, ಆದರೆ ಇತ್ತೀಚೆಗೆ ತೀರಾನೇ ಹರ್ಡಲ್ಸ್ ನೋಡ್ತಾ ಇದ್ದೀನಿ. ಸಿಂಗಲ್ ಅಥವಾ ರಿಲೇಷನ್ಶಿಪ್ನಲ್ಲಿರೋರ್ಗೂ ಕೂಡ ವರ್ಕ್ ಸ್ಟ್ರೆಸ್ ಇರ್ಬೋದು, ತುಂಬ ರೆಸ್ಪಾನ್ಸಿಬಿಲಿಟೀಸ್, ಇಬ್ಬರು ಕೂಡ ಆ ಥರದ ಒಂದು ಫ್ಲೋನಲ್ಲಿದ್ದೀರಾ, ಸಿಂಗಲ್ಸ್ ಮತ್ತು ರಿಲೇಷನ್ಶಿಪ್ನಲ್ಲಿರುವಂಥವ್ರು. ಹೈ ಪ್ರೀಸ್ಟೆಸ್ ಬಂದಿರೋದ್ರಿಂದ ಈ ಒಂದು ಕಾರ್ಡ್ ನಿಮ್ಗೇನು ಹೇಳ್ತಾ ಇದೆ ಅಂದರೆ, ನಿಮಗೆ ಏನು ಸಿಗಬೇಕು ನಿಮ್ಮ ಲೈಫ್ನಲ್ಲಿ ಇನ್ನು ಎರಡು ತಿಂಗಳ ಒಳಗಡೆನೆ ಸಿಗುತ್ತೆ. ನೀವು ಅಷ್ಟು ಕಷ್ಟಪಡೋದೇ ಬೇಕಾಗಿಲ್ಲ. ನಿಮ್ಮ ಮನಸ್ಸು ಅಷ್ಟು ಚೆನ್ನಾಗಿರೋದ್ರಿಂದ ನೀವು ಒಳ್ಳೆಯದನ್ನೇ ಅಟ್ರ್ಯಾಕ್ಟ್ ಮಾಡ್ತೀರಾ. ನೀವು ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ ಹಾಗೂ ಒಳ್ಳೆಯ ಗುಣ ಇರುವಂಥ ವ್ಯಕ್ತಿನ ಅಟ್ರ್ಯಾಕ್ಟ್ ಮಾಡೋದಲ್ಲದೆ ನೀವು ರಿಲೇಷನ್ಶಿಪ್ನಲ್ಲಿ ಮುಂಚೆನೇ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫ್ನಲ್ಲಿ ಇದ್ದಾರೆ ಅಂದರೆ ಅದು ಕೂಡ ಸರಿ ಹೋಗುತ್ತೆ, ನಿಮ್ಮ ರಿಲೇಷನ್ಶಿಪ್ ಹೀಲ್ ಆಗುತ್ತೆ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ನೈನ್ ಆಫ್ ಕಪ್ಸ್ ಬಂದಿರೋದ್ರಿಂದ ನೀವು ರಿಲೇಷನ್ಶಿಪ್ನಲ್ಲಿ ಇದ್ದೀರಾ ಅಂದ ಅಂದಿದ್ದೀರಾ ಇದ್ದೀರಾ ಅಂದರೆ ಅವ್ರಿಗೂ ಕೂಡ nine of cups is a wonderful card. ಯಾರೇ ಆಗಿರಲಿ, ಯಾರು ಚೂಸ್ ಮಾಡಿದ್ದೀರಾ, your love life should be fulfilled. Okay, emotionally ನೀವು ಖಂಡಿತವಾಗ್ಲೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ವಿತಿನ್ ನೈನ್ ವೀಕ್ಸ್ ನೋಡ್ತೀರಾ. ಒಂಬತ್ತು ವಾರದ ಒಳಗಡೆನೆ ನಿಮ್ಮ ಪ್ರಾಬ್ಲಮ್ಸ್, ನಿಮ್ಮ ಲೈಫ್ನಲ್ಲಿ ಏನೇನು ಪ್ರಾಬ್ಲಮ್ಸ್ ಅನುಭವಿಸ್ತಿದ್ದೀರಾ ನಿಮ್ಮ ರಿಲೇಷನ್ಶಿಪ್ಗೆ ಕುರಿತಾಗಿ, ಅದು ಕೂಡ ಪರಿಹಾರ ಆಗುತ್ತೆ. ಟೆನ್ ಬಂದಾಗ ಏನಾಗುತ್ತೆ ಅಂದರೆ ಒಂದು ಕೆಟ್ಟ ಸೈಕಲ್ ಎಂಡ್ ಆಗ್ತಾ ಇದೆ ಅಂತ. ಸೊ ನೀವು ಹತ್ರದಲ್ಲೇ ಇದ್ದೀರಾ, ಪ್ರಾಬ್ಲಮ್ಯಾಟಿಕ್ ಸೈಕಲ್ನ ಎಂಡ್ ಮಾಡೋಕ್ಕೆ ಹತ್ರವಾಗಿದ್ದೀರಾ. ಸೊ ಸಿಂಗಲ್ಸ್ಗೂ ಗುಡ್ ನ್ಯೂಸ್ ಇದೆ, ರಿಲೇಷನ್ಶಿಪ್ನಲ್ಲಿ ಇರೋರ್ಗೂ ಗುಡ್ ನ್ಯೂಸ್ ಇದೆ. ಆನ್ the whole ಈ ರೀಡಿಂಗ್ ತುಂಬ ಚೆನ್ನಾಗೇ ಬಂದಿದೆ. ವಿತಿನ್ ಟೂ ಮಂತ್ಸ್ ನಿಮ್ಮ ಕಷ್ಟಗಳು, ರಿಲೇಷನ್ಶಿಪ್ನಲ್ಲಿರುವಂಥ ಕಷ್ಟಗಳು ಪರಿಹಾರ ಆಗುತ್ತೆ. ಎರಡನೇ ತಿಂಗಳಾದ ನಂತರ ನೀವು ರಿಸಲ್ಟ್ಸ್ನ ನೋಡ್ತೀರಾ. ಅದಕ್ಕೆ ಮುಂಚೆನೇ ನೀವು ನಿಮ್ಗೇನು ಬೇಕು, ನಿಮ್ಮ ಲೈಫ್ನಲ್ಲಿ ನಿಮ್ಗೇನು ಬೇಕು ಅನ್ನುವಂಥ ಗುರಿಗಳನ್ನ ನೀವು ಸರಿಯಾಗಿ ಫೋಕಸ್ಡಾಗಿ ಇಟ್ಕೊಂಡಾಗ ನಿಮ್ಮ ರಿಲೇಷನ್ಶಿಪ್ ಕೂಡ ಅಷ್ಟೇ ಅದ್ಭುತವಾಗಿ ಬೆಳೆಯುತ್ತೆ ಅಂತ ಈ ಕಾರ್ಡ್ ನಿಮಗೆ ರಿಮೈಂಡ್ ಮಾಡ್ತಾ ಇದೆ. ಓಕೆ, ಅದು ನಿಮ್ಮ ರೀಡಿಂಗ್ ಆಗಿತ್ತು. ರೀಡಿಂಗ್ ಆನ್ the whole ಚೆನ್ನಾಗೇ ಬಂದಿದೆ. ಸಿಂಗಲ್ಸ್ಗೂ ಚೆನ್ನಾಗಿ ಬಂದಿದೆ, ರಿಲೇಷನ್ಶಿಪ್ನಲ್ಲಿ ಇರೋರ್ಗೂ ಚೆನ್ನಾಗಿ ಬಂದಿದೆ. ಸಿಂಗಲ್ ಆಗಿರೋರು ವಿತಿನ್ ಟೂ ಮಂತ್ಸ್ ರಿಲೇಷನ್ಶಿಪ್ನಲ್ಲಿ ಇರ್ತೀರ, ಒಂದು ಒಳ್ಳೆ ವ್ಯಕ್ತಿ ನಿಮ್ಮ ಲೈಫ್ನಲ್ಲಿ ಬರ್ತಾರೆ. ಸೊ ಪಾಸಿಟಿವ್ ಆಗಿ ಇರಿ ಅಂತ ಈ ಕಾರ್ಡ್ ಫೈಲ್ ನಿಮಗೆ ರಿಮೈಂಡ್ ಮಾಡಿದೆ. ಸೊ ಈ ಒಂದು ಕಾರ್ಡ್ ಫೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ, ನಿಮ್ಮ ಲವ್ ಲೈಫ್ ಹೇಗಿರುತ್ತೆ ಅಂತ ಹೇಳ್ತೀನಿ. ಮತ್ತು ರೋಮ್ಯಾನ್ಸ್ ಏಂಜಲ್ ಮೆಸೇಜಸ್ನ ಕೂಡ ನಾನು ನಿಮಗೆ ಮಾಡ್ತಾ ಇದ್ದೀನಿ.
ಈ ಕಾರ್ಡ್ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದ್ದಾರೆ, ನಿಮ್ಮ ರೀಡಿಂಗ್ ಹೇಗಿರುತ್ತೆ, ನಿಮ್ಮ ಲವ್ ಲೈಫ್ ಹೇಗಿದೆ ಅನ್ನುವ ವಿಚಾರವಾಗಿ ಮಾಡ್ತಾ ಇದ್ದೀನಿ. ಹಾಗೂ ರೋಮ್ಯಾನ್ಸ್ ಏಂಜಲ್ಸ್ ಏನು ಹೇಳ್ತಾ ಇದ್ದಾರೆ ನಿಮಗೆ, what is that romance angels would like to tell you? Okay, you have lot of messages messages the Wheel of Fortune ಬಂದಿದೆ, ಸಿಕ್ಸ್ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ, Two of Wands, Queen of Swords, King of Pentacles ಬರ್ತಾ ಇದೆ. ಕಿಂಗ್ ಆ್ಯಂಡ್ ಕ್ವೀನ್ ಎರಡೂ ಇದೆ. ಅಮೇಝಿಂಗ್. ಪ್ಲೇಫುಲ್ನೆಸ್ ಬರ್ತಾ ಇದೆ ಹಾಗೂ ಟ್ರೂ ಲವ್ ಬರ್ತಾ ಇದೆ. ಈ ಒಂದು card true love, chemistry, lovely, healing family issues. Okay, so ರಿಲೇಶನ್ಶಿಪ್ನಲ್ಲಿ ಇರುವವರೆಗೂ ರೀಡಿಂಗ್ ಚೆನ್ನಾಗಿದೆ. ರಿಲೇಶನ್ಶಿಪ್ನಲ್ಲಿ ಇಲ್ಲ, ನಾನು ಸಿಂಗಲ್ ಆಗಿದ್ದೀನಿ, ನಾನು ಒಬ್ಬ ಪಾರ್ಟ್ನರ್ನ ಹುಡುಕ್ತಾ ಇದ್ದೀನಿ, ಯಾವಾಗ ಸಿಗ್ತಾರೆ ಅನ್ನೋರ್ಗೂ ಗುಡ್ ನ್ಯೂಸ್ ಇದೆ. ಸೊ ಈ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ಒಂದು ರೀಡಿಂಗ್ ಅದ್ಭುತವಾಗೇ ಬಂದಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. First card Wheel of Fortune ಬಂದಿರೋದ್ರಿಂದ ನಿಮ್ಮ ಲೈಫ್ನಲ್ಲಿರುವಂಥ ಒಂದು ಗಳಿಗೆನೇ ಚೇಂಜ್ ಆಗಿದೆ. ಒಂದು ಹೊಸ chapter has opened in your life. ಇಂಥ ಒಂದು ಸಂದರ್ಭದಲ್ಲಿ ನೀವು ಏನು ಮಾಡಿದ್ರು ಕೂಡ ಸಕ್ಸಸ್ನ ಸಕ್ಸಸ್ನ ನೋಡ್ತೀರಾ. ಸಿನ್ಸ್ ನಿಮಗೆ ಇದು ರಿಲೇಷನ್ಶಿಪ್ ಕುರಿತಾಗಿ ರೀಡಿಂಗ್ ಮಾಡ್ತಿರೋದ್ರಿಂದ ನಿಮ್ಗೆ ಏನು ಬೇಕು ಅದು ಸಿಗತ್ತೆ. ನಿಮ್ಗೆ ಎಂಥ ವ್ಯಕ್ತಿ ಬೇಕು ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬರ್ತಾರೆ. Let's say ನೀವು ರಿಲೇಷನ್ಶಿಪ್ನಲ್ಲಿ ಇದ್ದೀರಾ, ರಿಲೇಷನ್ಶಿಪ್ನಲ್ಲಿ ಇದ್ದೀರಾ ಅಂದರೆ ವಿತಿನ್ ಸಿಕ್ಸ್ ವೀಕ್ಸ್, ಆರು ವಾರದ ಒಳಗಡೆನೆ ನಿಮ್ಮ ಪ್ರಾಬ್ಲಮ್ಸ್ ಕೂಡ ಪರಿಹಾರ ಆಗುತ್ತೆ ಅಂತ ಇದೊಂದು ಇಂಡಿಕೇಶನ್ ಕೊಡ್ತಾ ಇದೆ. ಯಾಕಂದರೆ ನೋವಾಗಿದೆ, ನೀವು ರಿಲೇಷನ್ಶಿಪ್ನಲ್ಲಿ ಇರೋವರೆಗೂ ನೋವಾಗಿದೆ, ಇರಬೇಕಾ ಬೇಡವಾ ಅನ್ನುವಂಥ ಸಂದರ್ಭಗಳು ಬಂದಿದೆ, ಜಗಳ ಆಡಿದ್ದೀರಾ ನಿಮ್ಮ ಪಾರ್ಟ್ನರ್ ಜೊತೆ, ಬೇಜಾರಾಗಿದೆ ಹಾಗೂ ಈಗೋ ಜಾಸ್ತಿ ಇದೆ, ನಾನು ಯಾಕೆ ಸೋಲ್ಬೇಕು ಯಾವಾಗಲೂ ಅನ್ನುವಂಥ ಯೋಚನೆಗಳು ಇಬ್ರಿಗೂ ಬಂದಿದೆ. ಆದರೂ ಕೂಡ ನೀವು ರಿಲೇಷನ್ಶಿಪ್ನಲ್ಲಿ ಇರುವವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಪಾರ್ಟ್ನರ್ನ ತುಂಬ ಪ್ರೀತಿಸ್ತೀರಾ, ಅವರು ನಿಮ್ಮನ್ನು ಅಷ್ಟೇ ಪ್ರೀತಿಸ್ತಾರೆ. ಸೊ ನಾನೇನು ನೋಡ್ತಾ ಇದ್ದೀನಿ ಅಂದರೆ ಆಫ್ಟರ್ ಟೂ ಮಂತ್ಸ್ ತುಂಬ ಒಳ್ಳೆ ಟೈಮ್ ಇಬ್ರಿಗೂ ಬರುತ್ತೆ, ಇಬ್ಬರು ಕೂಡ ಸ್ಟ್ರಾಂಗ್ ಆಗ್ತೀರಾ ಹಾಗೂ ಅದ್ಭುತವಾದ ಲೈಫ್ನ ಇಬ್ಬರು ಲೀಡ್ ಮಾಡ್ತೀರಾ. Because king and queen ಇಬ್ಬರು ಒಟ್ಟಿಗೆ ಇದ್ದಾರೆ. ಕಿಂಗ್ ಇಲ್ಲಿ ಮನಿ ಇಟ್ಕೊಂಡಿದ್ದಾರೆ ಹಾಗೂ ಇಲ್ಲಿ ಕ್ವೀನ್ ಸ್ವಾರ್ಡ್ ಇಟ್ಕೊಂಡಿದ್ದಾರೆ. ಸೊ ಇದರ ಅರ್ಥ ಏನು ಅಂದರೆ ಮನಿ ಮ್ಯಾಟರ್ಸ್ ಪ್ರಾಬ್ಲಮ್ಸ್ ಏನಿದೆ ಅದು ಕೆಲವು ತಿಂಗಳಲ್ಲಿ ಪರಿಹಾರ ಆಗುತ್ತೆ. ಹಾಗೂ ನಿಮ್ಮ ಪಾರ್ಟ್ನರ್ಗೆ ತುಂಬ ಒಳ್ಳೊಳ್ಳೆಯ ಲೈಫ್ನಲ್ಲಿ ತಿರುವುಗಳು ಬರುತ್ತೆ. ಆ ತಿರುವುಗಳು ಹೇಗಿರುತ್ತೆ ಅಂದರೆ ಅದು ಏನಾದ್ರು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ, ಈ ಥರ ನನ್ನ ಲೈಫ್ ಇರಬೇಕು, ಆ ಥರ ಒಂದು ಆಸೆ ಕನಸುಗಳಿರುತ್ತಲ್ಲ, ಅದು ಕೂಡ ಪರಿ ಅದು ಕೂಡ ಅವರು ಅದಕ್ಕೆ ಹತ್ರ ಆಗ್ತಾರೆ. ಆ ಒಂದು ಪ್ರಾಬ್ಲಮ್ ಏನಿದೆ ಅದನ್ನು ಬಗೆಹರಿಸ್ಕೊಂಡು ಅವರ ಒಂದು ಸಕ್ಸಸ್ ಪಾತ್ಗೆ ಅವರು ಕಾಲಿಡ್ತಾರೆ, ನಿಮ್ಮ ಪಾರ್ಟ್ನರ್ ನಾನು ಹೇಳ್ತಾ ಇರೋದು. ನಿಮ್ಮ ಲೈಫ್ ಕೂಡ ತುಂಬ ಚೆನ್ನಾಗೇ ಇದೆ. ಆ್ಯಸ್ I told, ಇಬ್ಬರೂ ಒಟ್ಟಿಗೆ ಬೆಳಿತೀರಾ ರಿಲೇಷನ್ಶಿಪ್ನಲ್ಲಿ. ಸೊ ಸ್ವಲ್ಪ ಟೈಮ್ ಕೊಡಿ. ಇಬ್ಬರೂ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಅನುಭವಿಸ್ಬೋದು, ಆದರೆ ಮೈನರ್ ಆಗಿದೆ, ಮೇಜರ್ ಆಗಿ ಏನೂ ಇಲ್ಲ. ಈಗ ಸಿಂಗಲ್ಸ್ಗೆ ಏನು ರೀಡಿಂಗ್ ಬರ್ತಾ ಇದೆ ಅಂದರೆ, ಎರಡು ತಿಂಗಳು ಸ್ವಲ್ಪ ಕಾಂಪ್ಲಿಕೇಶನ್ಸ್ ನೋಡ್ತಾ ಇದ್ದೀನಿ. ಎರಡು ತಿಂಗಳಾದ ನಂತರ ನಿಮಗೆ ಬೇಕಾಗಿರುವಂಥ ವ್ಯಕ್ತಿ, ಮದುವೆ ವಿಚಾರವಾಗಿ ಒಳ್ಳೆ ಬದಲಾವಣೆ ಬರುತ್ತೆ. ಎಂಗೇಜ್ಮೆಂಟ್ ನ್ಯೂಸ್ ಕೆಲವು ತಿಂಗಳಲ್ಲೇ ನೀವು ಕೇಳಬೇಕು. ಹಾಗೂ ಎಂಗೆ ಎಂಗೇಜ್ಮೆಂಟ್ ಮತ್ತು ಗುಡ್ ನ್ಯೂಸ್ ಹಾಗೂ ಒಳ್ಳೆಯ ವ್ಯಕ್ತಿಯನ್ನ ನಿಮ್ಮ ಲೈಫ್ನಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ಇದೆಲ್ಲ ನ್ಯಾಚುರಲ್ಲೇ ಆಗುತ್ತೆ, ಡೆಸ್ಟಿನ್ಡ್ ಆ್ಯಸ್ ಡೆಸ್ಟಿನಿ. ನಿಮ್ಮ ಲೈಫ್ನಲ್ಲಿ ಏನು ಬೇಕೋ ಅದು ನಿಮಗೆ ಆ ಎರಡು ತಿಂಗಳಾದ ನಂತರ ನೀವು ನೋಡ್ತಾ ಬರ್ತೀರಾ ನಿಮ್ಮ ಲೈಫ್ನಲ್ಲಿ ಆ ಒಂದು ಒಳ್ಳೊಳ್ಳೆ ಬದಲಾವಣೆಗಳು. ನಾವು ಪ್ಲೇಫುಲ್ನೆಸ್ ಕಾರ್ಡ್ ಬರ್ತಾ ಇದೆ. To recapture romance, allow your inner youthful spirit of fun to shine. So ತುಂಬ ಸೀರಿಯಸ್ ಆಗಿರೋ ಅವಶ್ಯಕತೆ ಇಲ್ಲ. ಒಂದು ಒಳ್ಳೆಯ ಹುಡುಗಾಟಿಕೆಯ ವಿಚಾರಗಳನ್ನು ನಿಮ್ಮ ರಿಲೇಶನ್ಶಿಪ್ನಲ್ಲಿ ನೀವು ತರಬೇಕಾಗತ್ತೆ. ಟ್ರೂ ಲವ್ ಬರ್ತಾ ಇರೋದ್ರಿಂದ this is the romance of a lifetime ಬರ್ತಾ ಇದೆ. ನೀವು ರಿಲೇಶನ್ಶಿಪ್ನಲ್ಲಿ ಇರೋರ್ಗೂ ಕೂಡ ಇದು ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಅಂತ ಹೇಳ್ತೀನಿ. ಹಾಗೂ ರಿಲೇಶನ್ಶಿಪ್ ಸಿಂಗಲ್ ಆಗಿದ್ದಾರೆ, ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂದರೂ ಕೂಡ ನೀವೊಂದು ಟ್ರೂ ಲವ್ನ, ಒಂದು ಒಳ್ಳೆಯ ಪಾರ್ಟ್ನರ್ನ ನಿಮ್ಮ ಲೈಫ್ನಲ್ಲಿ ನೀವು ಸ್ವೀಕಾರ ಮಾಡ್ತೀರಾ. ಕೆಮಿಸ್ಟ್ರಿ ಬಂದಿರೋದ್ರಿಂದ there is a strong magnetic attraction here ಅಂತ ಬರ್ತಾ ಇದೆ. ಸೊ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ನ ಬಾಂಡಿಂಗ್ ಅಮೇಝಿಂಗ್ ಆಗಿದೆ. ಅದು ಕೂಡ ಫ್ಯಾಮ್ ಹೀಲಿಂಗ್ ಫ್ಯಾಮ್ಲಿ ಇಶ್ಯೂಸ್, ನಿಮ್ಮ ಫ್ಯಾಮ್ಲಿ ಲೈಫ್ ಏನೇ ಪ್ರಾಬ್ಲಮ್ಸ್ ಇಬ್ರಿಗೂ ಇರ್ಬೋದು, ಅದು ಕೂಡ ಬೇಗ ಬರಿ ಪರಿಹಾರ ಆಗುತ್ತೆ ಅಂತ ಈ ಕಾರ್ಡ್ ನಿಮಗೆ ಹೇಳ್ತಾ ಇದೆ. ಫಾರ್ಗಿವ್ your parents ಅಂತ ಕೂಡ ಈ ಒಂದು ಕಾರ್ಡ್ ನಿಮಗೆ ಹೇಳ್ತಾ ಇದೆ. I hope this reading was helpful. Take care. ನಮಸ್ಕಾರ. Thank you.